ಯಾರವರು? ನಿಮಗೇನಾದರೂ ಬುದ್ಧಿ ಇದೆಯಾ? ಹೊರಗಡೆ ನಿಂತು ಭಿಕ್ಷೆ ಕೇಳೋದು ಬಿಟ್ಟು ಮನೆ ಒಳಗಡೆ ಬಂದು ಭಿಕ್ಷೆ ಕೇಳ್ತಿದ್ದೀರಲ್ಲ, ನಾಚಿಕೆ ಆಗುದಿಲ್ಲವೇ?
ನಾನು ಭಿಕ್ಷುಕನಲ್ಲಪ್ಪ, ಭಿಕ್ಷುಕನಲ್ಲ. ನಿನ್ನ ಹಡಿದ ತಂದೆ ಶಿವಣ್ಣನೋ ನಾ ಶಿವಣ್ಣ.
ಓಹೋ, ನೀವಾ ಸ್ವಾಭಿಮಾನದ ಶಿವಣ್ಣನವರು? ಹಡೆದ ಮಕ್ಕಳಿಗೆ ವಂಚನೆ ಮಾಡಿ ಒಬ್ಬ ಮಗನಿಗೆ ಆಸ್ತಿ ಕೊಟ್ಟು ಉಳಿದ ಮಕ್ಕಳಿಗೆ ಭಿಕ್ಷೆಯ ಪಾತ್ರೆ ಕೊಟ್ಟು ಮನೆ ಹಿಂದವರ ದಬ್ಬಿದ ಮಹಾದ್ರೋಹಿಯಾದ ಶಿವಣ್ಣನವರು. ಈ ಮಗನ ಮುಖ ನೋಡುವುದಕ್ಕೆ ಏಸಿಗೆ ಹೋಗುತ್ತದೆ ಎಂದು ಹೇಳಿದವರು ಇಲ್ಲಿವರೆಗೂ ಬಂದಿರುವಿರಿ. ಯಾಕೆ? ಯಾವ ಸಂಚು ಹೂಡಿಕೊಂಡು ಬಂದಿದ್ದೀಯಾ? ಯಾವುದಾದ್ರೂ ಸಾಲವನ್ನು ನನ್ನ ತಲೆ ಮೇಲೆ ಹಾಕ್ಬೇಕಂತ ಬಂದಿರುವ, ಇಲ್ಲ ಹಸಿದ ಹೊಟ್ಟೆಗೆ ಅನ್ನ ಕೇಳುವುದಕ್ಕಾಗಿ ಬಂದಿದ್ದೀಯೋ? ಹೇಳು, ಯಾವುದಾದ್ರೂ ತಾಪತ್ರ ಇದ್ದ ಸಲುವಾಗಿ ಈ ದರಿದ್ರ ವೇಷದಲ್ಲಿ ಹಣ ಕೇಳುವುದಕ್ಕಾಗಿ ಬಂದಿದ್ದೀಯೋ?
ವಿಷದ ಅಕ್ಷರಗಳಿಂದ ಎನ್ನ ಎದೆಯನ್ನೇ ಚುಚ್ಚಬೇಡಪ್ಪ, ಚುಚ್ಚಬೇಡವು. ನಿನಗೆ ನಾನು ಕೆಟ್ಟಿದ್ದು ಮಾಡಿದವನು ಅಲ್ಲ, ಕೆಟ್ಟಿದ್ದು ಬಯಸಲು ಬಂದವನಲ್ಲ. ಹಸಿದ ಹೊಟ್ಟಿಗೆ ಅನ್ನ ಕೇಳಲು ಬಂದಿಲ್ಲೋ, ಅನ್ನ ಕೇಳಲು ಬಂದಿಲ್ಲ. ಐಶ್ವರ್ಯದ ಬದುಕಬೇಕಂತ ಹಣ ಕೇಳಲು ಬಂದಿಲ್ಲಪ್ಪ, ಹಣ ಕೇಳಲು ಬಂದಿಲ್ಲ. ಒಂದೇ ಒಂದು ಮಾತು ನಿನ್ನ ಹತ್ರ ಕೇಳೋದಕ್ಕೆ ಬಂದಿದ್ದೀನೋ, ಕೇಳೋದಕ್ಕೆ ಬಂದಿದ್ದೀನಿ.
ಯಾವ ಮಾತು? ಏನು ಹೇಳಲು ಬಂದಿರುವಿ? ಇದ್ದ ಒಂದು ಆಸ್ತಿ ನಿನ್ನ ಮುದ್ದಾದ ಮಗ ಮುರಳಿಗೆ ಕೊಟ್ಟು ನಮ್ನೆಲ್ಲ ಬಲಿ ಕೊಟ್ಟಿ. 10 ಜನ ವಾಸಿಸುವ ಮನೆಯನ್ನು ಸಾಲದಲ್ಲಿ ತೀರಿಸಿಬಿಟ್ಟು ಈಗ ನಾವು ಇಬ್ಬರು ಗಂಡ ಹೆಂಡ್ರು ಸುಖವಾಗಿರುವುದನ್ನು ಕಂಡು ಸಹಿಸಿಕೊಳ್ಳಲಾರದೆ ನಮ್ಮ ಕುತ್ತಿಗೆಯನ್ನು ಕತ್ತರಿಸಲು ಬಂದಿರುವಿಯ? ಏನು, ಯಾತಕ್ಕಾಗಿ ಮನೆಗೆ ಬಂದಿರುವಿ ಎಂದು?
ಅಶೋಕ್, ನೀನು ತಿಳಿದುಕೊಂಡಷ್ಟು ಹೀನ ಹೃದಯದವನಲ್ಲಪ್ಪ ನಾನು. ನನ್ನ ಅಂಗಳದಲ್ಲಿ ಹುಟ್ಟುವ ಮಕ್ಕಳು ಮಾವಿನ ಮರಗಳೆಂದೇ ತಿಳಿದಿದ್ದೆ. ಕೆಲವು ಬೇವಿನ ಮರಗಳಾಗುತ್ತವಂತ ನಾನು ತಿಳಿದಿರ್ಲಿಲ್ಲಪ್ಪ, ನಾನು ತಿಳಿದಿರಲಿಲ್ಲ. ನೋಡು ಅಶೋಕ್, ಹಿಂದಿನ ಎಲ್ಲ ನೆನಪುಗಳನ್ನು ಮರೆತು ನಿನ್ನ ಹೆತ್ತ ತಾಯಿಯ ದುಃಖ ನೋಡ್ಲಾರ್ದೆ ನಾನು ಇಲ್ಲಿಯವರೆಗೂ ಬಂದಿದ್ದೇನಪ್ಪ, ಇಲ್ಲಿವರೆಗೆ ಬಂದಿದ್ದೇನೆ. ವಿಷಯ ಅರಿತುಕೊಂಡು ನನ್ನ ಮಾತು ನಡೆಸಿಕೊಡುವಂತ ನಿನ್ನ ಹತ್ರ ಪ್ರಾರ್ಥನೆ ಮಾಡಿಕೊಳ್ತೀನಪ್ಪ, ಪ್ರಾರ್ಥನೆ ಮಾಡಿಕೊಳ್ತೀನೋ.
ನಿಮ್ಮ ಪ್ರಾರ್ಥನೆ, ನಿಮ್ಮ ಪ್ರೀತಿ ಮಾತುಗಳು ನನಗೆ ಬೇಕಾಗಿಲ್ಲ. ನೀನು ಬಂದ ಕಾರಣ ಹೇಳು ಅಷ್ಟೇ.
ನೋಡು ಅಶೋಕ, ಈ ವಿಷಯ ಹೇಳುವುದಕ್ಕೆ ನನ್ನ ಕರಳು ಕತ್ತರಿಸಿ ಹೋಗ್ತಾ ಇದೆ. ಓ, ಕತ್ತರಿಸಿ ಹೋಗ್ತಾ ಇದೆ. ನಿನ್ನ ತಾಯಿಗೆ, ನಿನ್ನ ತಾಯಿಗೆ
ಏನಾಗಿದೆ?
ನಿನ್ನ ತಾಯಿಗೆ ಕ್ಯಾನ್ಸರ್ ಆಗಿದೆ. ಇವತ್ತು ನಾಳೆಯೋ ಸಾಯುವ ಸ್ಥಿತಿಯಲ್ಲಿದ್ದಾರೆ. ಅವಳ ಚಿಕಿತ್ಸೆ ಪಡಿಸುವುದಕ್ಕಾಗಿ ಲಕ್ಷಾಂತರ ರೂಪಾಯಿ ವೆಚ್ಚ. ಅಷ್ಟೊಂದು ಯೋಗ್ಯತೆ ನನ್ನ ಹತ್ರ ಇಲ್ಲಪ್ಪ, ನನ್ನ ಹತ್ರ ಇಲ್ಲೋ. ಹೊಟ್ಟೆಯಿಂದ ಹುಟ್ಟಿದ ಮಗ ಡಾಕ್ಟರ್ ಇದ್ದಾನಂತ ನಿನ್ನ ತಾಯಿ ನಿನ್ನ ಹತ್ರ ಕಳಿಸ್ಯಾಳು, ನಿನ್ನ ಹತ್ರ ಕಳಿಸ್ಯಾಳು. ನಿನ್ನ ತಾಯಿಯ ಪ್ರಾಣ ಉಳಿಸಿಕೊಳ್ಳುವುದಕ್ಕಾಗಿ ನೀನೇ ಸ್ವತಃ ಬಂದು ನಿನ್ನ ತಾಯಿಯ ಪ್ರಾಣ ಉಳಿಸುವಂತ ಕೇಳುವುದಕ್ಕೆ ಬಂದಿನಪ್ಪ, ಕೇಳುವುದಕ್ಕೆ ಬಂದಿನೋ.
ತಾಯಿ ಎಂಬ ಕರುಳು ಎಂದೋ ಹರಿದು ಹೋಗಿದೆ ನನ್ನ ಹೃದಯದಲ್ಲಿ.
ಅಶೋಕ, ಹೆತ್ತ ತಾಯಿ ಸತ್ರ ನಿನ್ನ ಮನಸ್ಸಿಗೆ ಶಾಂತಿ ಸಿಗುವುದೇನು? ಹೆತ್ತ ತಾಯಿಯನ್ನು ನೋಡದಷ್ಟು ನೀಚನಾದಯ ನೀನು.
ಬಾಯಿಗೆ ಬಂದಂತೆ ಬೊಗಳ್ಬೇಡವೋ ಹುಚ್ಚು ನಾಯಿ.
ಅಶೋಕ, ಸಾರ್ಥಕವಾಯ್ತಪ್ಪ ಅಶೋಕ, ಸಾರ್ಥಕವಾಯ್ತು. ಹೆತ್ತವರ ಋಣ ಮುಟ್ಟಿಸಿಬಿಟ್ಟೆಯಪ್ಪ, ಮುಟ್ಟಿಸಿಬಿಟ್ಟೆ. ಅಶೋಕ್, ನಿನ್ನನ್ನು 9 ತಿಂಗಳು ಹೊತ್ತು ತುತ್ತು ಮಾಡಿ ಉಣಿಸಿದ ನಿನ್ನ ತಾಯಿ ಋಣ ಮುಟ್ಟಿಸುವುದಕ್ಕಾಗಿ ಒಂದೇ ಒಂದು ಸಲ ನೀ ಬಂದು ಕಣ್ಣು ತೆರೆದು ನೋಡು, ಕಣ್ಣು ತೆರೆದು ನೋಡು. ತಾಯಿ ಎಂದು ತಿಳಿಯಲಾರದೆ ಕನಿಷ್ಠ ಪಕ್ಷ ನಿನ್ನ ಮನೆ ಮುಂದೆ ಬದುಕುವ ಒಂದು ನಾಯಿ ಎಂದು ತಿಳಿದು ನನ್ನ ಸಾವಿತ್ರಿಯ ಪ್ರಾಣ ಉಳಿಸಪ್ಪ. ನಿನ್ನ ಕಾಲಿಗೆ ಬಿದ್ದು ಕೇಳ್ತೀನಪ್ಪ.
ಶಿವಣ್ಣ, ನಿನ್ನ ಕಣ್ಣೀರಿನ ಕತೆಗೆ ಮರುಳಾಗುವ ಹುಚ್ಚನಲ್ಲ. ನಿಮ್ಮಂತವರಿಗೆ ಹೊತ್ತು ಬುದ್ಧಿ ಕಲಿಸುವ ಕರುಣಾಮಯಿ ನಾನು.
ರೀ, ಯಾರ್ರೀ ಅವನು?
ಯಾವನೋ ಹಾದಿ ಹಿಡಿದು ಹೋಗುವ ಭಿಕ್ಷುಕ ದಾರಿ ತಪ್ಪಿ ನಮ್ಮ ಮನೆಗೆ ಬಂದಿದ್ದಾನೆ ಈ ದರಿದ್ರ.
ಥು, ಥು, ಇಂಥ ಭಿಕ್ಷುಕರಿಗೆಲ್ಲ ಮನೇಲಿ ಬಿಡ್ಸ್ಕೊಂಡಿದ್ರಲ್ಲಿ ಬರ್ರಿ, ಮೊದ್ಲು ಹೊತ್ತು ಬುದ್ಧಿ ಕಲಿಸ್ರಿ.
ಇವನ ಹೆಂಡತಿಗೆ ಕ್ಯಾನ್ಸರ್ ಆಗಿದೆ ಅಂತೆ ಕರೆಯಲು ಬಂದಿದ್ದಾನೆ ಈ ದರಿದ್ರ.
ಏನೇನ್ ದರಿದ್ರ ಮಾಡಿದ್ನೋ ಏನೋ. ಏನ್ರಿ ಮುಖ ನೋಡ್ತಿದ್ರ? ಕತ್ತಿ ಕೈ ಹಾಕ್ತನ್ರಿ.